ವಿಭಿನ್ನ ಕಥೆಯ ಮೂಲಕ ಜನಪ್ರಿಯತೆ ಗಳಿಸಿರುವ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಸದ್ಯ ಜಾಹ್ನವಿಯನ್ನ ಮದುವೆ ಆಗಿರುವ ಜಯಂತ್ ಪಾತ್ರ ಅಭಿಮಾನಿಗಳಿಗೆ ಸಖತ್ ಇಷ್ಟವಾಗಿದೆ. ಜಾಹ್ನವಿಯನ್ನ ಕಾಲೇಜಿನ ಸಮಾರಂಭವೊಂದರಲ್ಲಿ ನೋಡಿ ಅದೇ ದಿನ ಆಕೆಯ ಮನೆಗೆ ಹೋಗಿ ಎಂಗೇಜ್ಮೆಂಟ್ ಮಾಡಿಕೊಂಡು ಅತಿ ವಿನಯದಿಂದ ಎಲ್ಲರೊಂದಿಗೆ ಹೊಂದಿಕೊಳ್ತಾ ಇರುವ ಜಯಂತ್ ಅವರ ನಿಜವಾದ ಹೆಸರು ದೀಪಕ್ ಸುಬ್ರಹ್ಮಣ್ಯ ಅಂತ. ಅತಿ ವಿನಯದಿಂದ ಜಾಹ್ನವಿ ಮನೆಯವರನ್ನ ಇಂಪ್ರೆಸ್ ಮಾಡಿರುವ ಜಯಂತ್ ಆಕೆಯ ಆಸೆಗಳನ್ನೆಲ್ಲ ತಿಳಿದು ಈಡೇರಿಸ್ತಾ ಅವಳ ಮನಸ್ಸನ್ನ ಗೆದ್ದಿರುವ ಹಾಗೆ ಅತಿ ವಿನಯದಿಂದಿರುವ ಈ ವ್ಯಕ್ತಿಯೇ ಜಾಹ್ನವಿ ಬಾಳಿಗೆ ಮುಳ್ಳಾಗಬಹುದು ಅನ್ನೋ ಸಣ್ಣ ಅನುಮಾನವೂ ಪ್ರೇಕ್ಷಕರಲ್ಲಿದೆ. ಈ ಜಯಂತ್ ಅನಾಥನಾಗಿ ಬೆಳೆದ ಅತಿ ದೊಡ್ಡ ಬಿಸ್ನೆಸ್ ಮೆನ್. ಚಿಕ್ಕ ವಯಸ್ಸಿನಲ್ಲಿಯೇ ದೊಡ್ಡ ಸಾಧನೆ ಮಾಡಿ ವಿನಯವನ್ನ ತನ್ನದಾಗಿಸಿಕೊಂಡಿರುವ ಮತ್ತು ಪಟಾಕಿ ಜಾಹ್ನವಿಗೆ ಜೋಡಿಯಾಗಿರುವ ಜಯಂತ್ ತಮ್ಮ ಅಭಿನಯದ ಮೂಲಕವೇ ಅಪಾರ ಅಭಿಮಾನಿಗಳನ್ನ ಗಳಿಸ್ತಾ ಇದ್ದಾರೆ. ಇನ್ನ ಜಯಂತ್ ಅಲಿಯಾಸ್ ದೀಪಕ್ ಸುಬ್ರಹ್ಮಣ್ಯ ಈ ಹಿಂದೆ ದಾಸಪುರಂದರ ಸೀರಿಯಲ್ನಲ್ಲಿ ಶ್ರೀನಿವಾಸ ನಾಯಕ ಆಗಿ ಮಿಂಚಿದ್ರು. ಇವರು ಸಾಫ್ಟ್ವೇರ್ ಇಂಜಿನಿಯರ್. ಚಿಕ್ಕಂದಿನಿಂದಲೂ ನಟನೆಯಲ್ಲಿ ಆಸಕ್ತಿ ಹೊಂದಿದ್ದ ಈತ ಇಪ್ಪತ್ತು ವರ್ಷಗಳಿಂದ ರಂಗಭೂಮಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ನೂರಾರು ನಾಟಕಗಳಲ್ಲಿ ನಟಿಸಿ ಮೆಚ್ಚುಗೆ ಪಡೆದುಕೊಂಡಿದ್ದಾರೆ. ಸೀರಿಯಲ್ ಮಾತ್ರವಲ್ಲದೆ ಬೆಳ್ಳಿ ತೆರೆಗೂ ಕಾಲಿಟ್ಟಿರುವ ಜಯಂತ್ ಕನ್ನಡದಲ್ಲಿ ಸಾಲಗಾರ, ಜಾರುಬಂಡೆ, ಸುದ್ದಿ, ಆಯಾನ, ಸಾರಾಂಶ ಮೊದಲಾದ ಕನ್ನಡ ಚಿತ್ರಗಳಲ್ಲಿ ನಟಿಸಿದ್ದಾರೆ. ನಿಮಗೂ ಕೂಡ ಇವರ ನಟನೆ ಇಷ್ಟ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.